ಹಾಯ್ ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಕುಟುಂಬ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾರ್ತಿಕ್. ಹೇಗಿದ್ದೀರಾ ಎಲ್ಲರೂ? ನಮ್ಮ ಇಂದಿನ ವಿಡಿಯೋಗಳನ್ನು ವೀಕ್ಷಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಇನ್ನೇನು ಕೆಲವೇ ದಿನಗಳಲ್ಲಿ ನವರಾತ್ರಿಯು ಶುರುವಾಗಲಿದೆ. ಇದೇ ಪ್ರಕರಣದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈಗಾಗಲೇ ನವರಾತ್ರಿಯ ಮೊದಲನೇ ದಿನ ಯಾವ ಸ್ವರೂಪಕ್ಕೆ ಪೂಜೆ ಮಾಡಬೇಕೆಂದು ನಾವು ತಿಳಿದುಕೊಟ್ಟಿದ್ದೇವೆ, ಯಾವ ರೀತಿ ಪೂಜೆ ಮಾಡಬೇಕೆಂದು ಸಹ ತಿಳಿದುಕೊಟ್ಟಿದ್ದೇವೆ. ಇದೇ ಹಿನ್ನೆಲೆಯಲ್ಲಿ ನವರಾತ್ರಿಯ ಮೊದಲನೇ ದಿನ ಯಾವ ಸ್ವರೂಪಕ್ಕೆ ಪೂಜೆ ಮಾಡಬೇಕು, ಅದರ ಕಥೆ ಏನು, ಮತ್ತು ಆ ಪೂಜೆಯಲ್ಲಿ ನಾವು ಮಾಡಿಕೊಳ್ಳಬೇಕಾಗಿರುವಂತಹ ನೈವೇದ್ಯವು ಯಾವುದು ಎಂದು ಈಗ ತಿಳಿದುಕೊಳ್ಳೋಣ ಬನ್ನಿ. ನವರಾತ್ರಿ ಅಂದರೆ ಆ ಶಕ್ತಿಯನ್ನು ಪೂಜೆ ಮಾಡುವುದು. ಎಲ್ಲರೂ ಸಹ ಈ ನವರಾತ್ರಿಗಳನ್ನು ತಮ್ಮ ತಮ್ಮ ಮನೆಗಳಲ್ಲಿ ಸಾಕಷ್ಟು ವಿಧದಲ್ಲಿ ಆಚರಣೆಯನ್ನು ಮಾಡಿಕೊಳ್ಳತಕ್ಕದ್ದು. ಜನ ನವರಾತ್ರಿ ಬೊಂಬೆಗಳನ್ನು ಕೂರಿಸಿ ಆ ನವದುರ್ಗೆಯರನ್ನು 9 ದಿನ ಶ್ರದ್ಧಾಭಕ್ತಿಗಳಿಂದ ಪೂಜೆಯನ್ನು ಸಲ್ಲಿಸಿ ಆ ದೇವಿ ಕೃಪೆಗೆ ಪಾತ್ರರಾಗುತ್ತೀರ. ಯಾವುದೇ ಪೂಜೆ ಮಾಡುವ ಮುನ್ನ ಅದರ ಹಿನ್ನೆಲೆ ಮತ್ತು ನಾವು ಅದನ್ನು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕೆಂದು ತಿಳಿದುಕೊಳ್ಳುವುದು ನಮ್ಮ ಧರ್ಮ. ಈ ರೀತಿ ನವರಾತ್ರಿಯಲ್ಲಿ ನವದುರ್ಗೆಯರನ್ನು ನಾವು ಪೂಜೆ ಮಾಡುತ್ತೇವೆ. ನವದುರ್ಗೆಯರು ನವಶಕ್ತಿಗಳಾಗಿ ಆ ಪಾರ್ವತಿಯ ಸ್ವರೂಪವೇ ಅವರು. ನವರಾತ್ರಿ ಅಂದರೆ ಅದು ಕೇವಲ ಹಬ್ಬವಲ್ಲ, ಅದರಲ್ಲಿ ಒಂದು ವೈಜ್ಞಾನಿಕ ಹಾಗೂ ಒಂದು ಹೆಣ್ಣಿನ ಜೀವನ ಶೈಲಿಯನ್ನು ತೋರಿಸಿಕೊಡುತ್ತದೆ. ನವದುರ್ಗೆಯರು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟಿ, ಕೂಷ್ಮಾಂಡಿ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ. 9 ಸ್ವರೂಪಗಳು ಪ್ರತಿಯೊಂದು ಹೆಣ್ಣಿನ ಲೈಫ್ ಸೈಕಲನ್ನು ತೋರಿಸಿಕೊಡುತ್ತದೆ. ನಮ್ಮ ಭಾರತ ದೇಶದಲ್ಲಿ ನಮ್ಮ ಸಂಪ್ರದಾಯಗಳಲ್ಲಿ ಒಬ್ಬ ಸ್ತ್ರೀಯನ್ನು ಸಾಕ್ಷಾತ್ ದುರ್ಗಾ ಸ್ವರೂಪಿಣಿಯಾಗಿ, ಲಕ್ಷ್ಮೀ ಸ್ವರೂಪಿಣಿಯಾಗಿ ಪೂಜೆಯನ್ನು ನಾವು ಮಾಡುತ್ತೇವೆ. ಒಬ್ಬ ಹೆಣ್ಣಿನ ಮೇಲೆ ಆ ಒಂದು ಭಕ್ತಿ, ಆ ಒಂದು ಭಯ ಸಾಕ್ಷಾತ್ ದುರ್ಗಾದೇವಿಯೇ ಈ ನವದುರ್ಗೆಯರಾಗಿ ಜನಿಸಿ ನಮಗೆ ತಿಳಿದುಕೊಟ್ಟಿದ್ದಾಳೆ. ಪ್ರತಿಯೊಂದು ಹೆಣ್ಣು ಸಹ ತನ್ನ ಜೀವನದಲ್ಲಿ ಈ 9 ಹಂತಗಳನ್ನು ದಾಟಿಯೇ ಮೋಕ್ಷವನ್ನು ಪಡೆಯುತ್ತಾಳೆ. ಈ ನವದುರ್ಗೆಯರಾಗಿ ಹೇಗೆ ಆ ಮಹಾಪಾರ್ವತಿ ರೂಪವನ್ನು ತಾಳುತ್ತಾಳೋ ನೋಡೋಣ. ನಮಗೆಲ್ಲರಿಗೂ ತಿಳಿದಿರುತ್ತದೆ, ಪಾರ್ವತಿ ದೇವಿಯು ತನ್ನ ಪೂರ್ವ ಜನ್ಮದಲ್ಲಿ ಸತೀದೇವಿಯಾಗಿ ಶಿವನನ್ನು ಪತಿಯಾಗಿ ಪಡೆದಿರುತ್ತಾಳೆ. ಸತಿಯು ದಕ್ಷ ಪ್ರಜಾಪತಿಯ ಮಗಳಾಗಿರುತ್ತಾಳೆ. ದಕ್ಷನು ತನ್ನ ಪೀಳಿಗೆಯ ಸಾಮೂಹಿಕವಾಗಿ ದಕ್ಷ ಮಹಾಯಜ್ಞವನ್ನು ಸಹ ನಡೆಸಿರುತ್ತಾನೆ. ಆ ಒಂದು ಮಹಾಯಜ್ಞಕ್ಕೆ ತನ್ನ ಎಲ್ಲ ಬಂಧು ಬಾಂಧವರನ್ನು ಕರೆದಿರುತ್ತಾನೆ. ಆದರೆ ತನ್ನ ಮಗಳಾದ ಸತೀದೇವಿಯನ್ನು ಕರೆದಿರುವುದಿಲ್ಲ. ಅದಕ್ಕೆ ಕಾರಣ ಸ್ಮಶಾನವಾಸಿಯಾದ ಪರಮೇಶ್ವರನನ್ನು ಸತಿ ಮದುವೆ ಮಾಡಿಕೊಂಡಿರುವುದು.
ಎಷ್ಟೇ ಆದರೂ ಸತಿ ದಕ್ಷನ ಮಗಳಲ್ವ, ಸೊ ಅವರ ತವರ ಮನೆಗೆ ಕರೆದಿಲ್ಲ ಅಂದರೂ ಸಹ ತನಗೆ ಹಕ್ಕಿದೆ ಎಂದು ಒಂದು ನಂಬಿಕೆಯಿಂದ ಶಿವನ ಬಳಿ ಕೇಳಿಕೊಂಡು ಆ ಒಂದು ಯಜ್ಞಕ್ಕೆ ತನ್ನ ಸತೀದೇವಿಯು ಸಹ ಹೋಗುತ್ತಾಳೆ. ದಕ್ಷನು ಅಲ್ಲಿ ಬಂದಿರುವ ಎಲ್ಲ ಬಂಧು ಮಿತ್ರರನ್ನು ಮಾತನಾಡಿ ಕರೆದುಕೊಳ್ಳುತ್ತಿರುತ್ತಾನೆ. ಆದರೆ ತನ್ನ ಸ್ವಂತ ಮಗಳಾದ ಸತೀದೇವಿಯನ್ನು ಒಳಗೆ ಆಹ್ವಾನ ಮಾಡುವುದಿಲ್ಲ, ಒಂದು ಗೌರವವನ್ನು ಸಹ ಕೊಡುವುದಿಲ್ಲ. ಅಲ್ಲದೆ ಸತೀದೇವಿಯ ಗಂಡನಾದ ಪರಮೇಶ್ವರನನ್ನು ಹೀಯಾಳಿಸಿ ದೂಷಿಸಲು ಆರಂಭಿಸಿದ. ತನ್ನ ಗಂಡನಾದ ಶಿವನು ಯಜ್ಞಕ್ಕೆ ಹೋಗಬೇಡ ಎಂದು ಎಚ್ಚರಿಸಿದರೂ ಸಹ ತವರ ಮನೆಗೆ ಬಂದು ತನ್ನ ಗಂಡನ ಅವಮಾನಕ್ಕೆ ಕಾರಣನಾದೆನೆಂದು ಮನಸ್ಸಲ್ಲಿ ಮುಂದೆ ಬರುವ ಜನ್ಮದಲ್ಲಿಯೂ ಸಹ ಶಿವನನ್ನೇ ಗಂಡನಾಗಿ ಪಡೆಯಬೇಕೆಂದು ನೆನೆಸಿಕೊಂಡು ಆ ಯಜ್ಞಕುಂಡಕ್ಕೆ ಹಾರುತ್ತಾಳೆ. ಈ ದೇವಿಯೇ ಇನ್ನೊಂದು ಜನ್ಮ ಎತ್ತಿ ಶೈಲಪುತ್ರಿಯಾಗಿ ಜನಿಸಿ ನವದುರ್ಗೆಯರ ಜನನಕ್ಕೆ ಕಾರಣವಾಗುತ್ತಾಳೆ. ಈ ದೇವಿ ಸ್ವರೂಪವೇ ಶೈಲಪುತ್ರಿ ಅಥವಾ ಪಾರ್ವತಿ ಸ್ವರೂಪ. ಶೈಲಪುತ್ರಿ ಎಂದರೆ ಶೈಲ ಎಂದರೆ ಪರ್ವತ, ಪುತ್ರಿ ಅಂದರೆ ಮಗಳು. ಪರ್ವತರಾಜ ಹಿಮವತ್ ಅವರ ಮಗಳಾಗಿ ಜನಿಸುತ್ತಾಳೆ. ಪುತ್ರಿಯು ಪಾರ್ವತೀ ದೇವಿಯ ಶುದ್ಧ ರೂಪವಾಗಿ ಹಣೆಯಲ್ಲಿ ಅರ್ಧ ಚಂದ್ರಾಕಾರವನ್ನು ಇಟ್ಟುಕೊಂಡು ಒಂದು ಕೈಯಲ್ಲಿ ತ್ರಿಶೂಲವನ್ನು ಇಟ್ಟುಕೊಂಡು ನಂದಿಯ ಮೇಲೆ ಸವಾರಿ ಮಾಡುತ್ತಾರೆ. ಹೇಳಿದ ಹಾಗಲೇ ನವದುರ್ಗೆಯರು ಒಂದು ಹೆಣ್ಣಿನ ಲೈಫ್ ಸೈಕಲನ್ನು ತೋರಿಸಿಕೊಡುತ್ತಾರೆ. ಒಂದು ಹೆಣ್ಣು ಮಗುವು ಶೈಲಪುತ್ರಿಯ ಸ್ವರೂಪ. ಒಂದು ಹೆಣ್ಣು ಸಹ ಮೊದಲಿಗೆ ಅವರ ತಂದೆ ತಾಯಿಯ ಪುತ್ರಿಯಾಗಿ ಅಥವಾ ಮಗಳಾಗಿ ಜನಿಸಿ ನಂತರ ಜೀವನವನ್ನು ಆರಂಭಿಸುತ್ತಾರೆ. ಒಬ್ಬ ಹೆಣ್ಣು ಮಗುವು ಅಥವಾ ಮಗಳು ಸಾಕ್ಷಾತ್ ಶೈಲಪುತ್ರಿಯ ಸ್ವರೂಪ. ಆದ್ದರಿಂದ ನವರಾತ್ರಿಯ ಮೊದಲನೇ ದಿವಸ ನಾವು ಶೈಲಪುತ್ರಿಯನ್ನು ಪೂಜೆ ಮಾಡುವುದರಿಂದ ನಮ್ಮ ಸುತ್ತಮುತ್ತಲಿನ ಪ್ರತಿಯೊಂದು ಹೆಣ್ಣು ಮಗುವನ್ನು ನಾವು ದೇವಿಯ ಸ್ವರೂಪವಾಗಿ ಸ್ವೀಕರಿಸುತ್ತೇವೆ. ನಮ್ಮ ಮನೆಯಲ್ಲಿ ನಮ್ಮ ಸುತ್ತಮುತ್ತ ಇರುವ ಪ್ರತಿಯೊಂದು ಹೆಣ್ಣು ಮಗುವನ್ನು ನಾವು ಆ ದೇವಿಯ ಸ್ವರೂಪವಾಗಿ ಸ್ವೀಕರಿಸಿದ ಮೇಲೆ ಅವಳಿಗೆ ಕೊಡುವ ಗೌರವ ಮತ್ತು ಅವಳಲ್ಲಿಟ್ಟುಕೊಂಡಿರುವ ಭಯಭಕ್ತಿಗಳನ್ನು ಸಹ ನಾವು ಇವರಿಗೂ ಕೊಡಬೇಕು. ನವದುರ್ಗೆಯರು ಮತ್ತು ಶೈಲಪುತ್ರಿಯ ಮೂಲಕತೆ. ಹಿಂದಿನ ವಿಡಿಯೋದಲ್ಲಿ ಪೂಜೆಯ ವಿಧಾನವನ್ನು ನೋಡಿದ್ದೇವೆ. ಈಗ ನೈವೇದ್ಯವನ್ನು ಹೇಗೆ ಮಾಡುವುದು ನೋಡೋಣ. ರಾತ್ರಿಯ ಮೊದಲನೇ ದಿವಸ ದೇವಿಗೆ ಖಾರ ಪೊಂಗಲನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು. ಇದಕ್ಕೆ ಬೇಕಾಗಿರುವ ವಸ್ತುಗಳು ಹೆಸರುಬೇಳೆ ಮತ್ತು ಅಕ್ಕಿ. ನಾವು ಹೆಸರುಬೇಳೆ ಮತ್ತು ಅಕ್ಕಿಯನ್ನು ಸರಿಸಮಾನವಾಗಿ ಈ ರೀತಿ ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದಿಟ್ಟುಕೊಳ್ಳಬೇಕು. ತೊಳೆದಿಟ್ಟುಕೊಂಡಿರುವುದನ್ನು ನೆನೆಸಿಟ್ಟುಕೊಳ್ಳಬೇಕು.
ನಂತರ ಅದಕ್ಕೆ ಬೇಕಾಗಿರುವ ಸಾಮಗ್ರಿ ಎಂದರೆ ಜೀರಿಗೆ ಮತ್ತು ಮೆಣಸಿನ ಪುಡಿ ಅಥವಾ ಮೆಣಸನ್ನು ಸಹ ಉಪಯೋಗಿಸಿಕೊಳ್ಳಬಹುದು, ಅರಿಶಿಣದ ಪುಡಿ ಮತ್ತು ಬೇಕಾಗಿರುವಷ್ಟು ಉಪ್ಪು ಮತ್ತು ಒಗ್ಗರಣೆಯ ಸಾಮಗ್ರಿ ಕರಿಬೇವು, ಒಂದಷ್ಟು ಬೆಲ್ಲ. ನಾನಿಲ್ಲಿ ಗೋಡಂಬಿ, ಬಾದಾಮ್ ಎಲ್ಲ ತಗೊಂಡಿದ್ದೀನಿ, ಅದು ನಿಮ್ಮ ಇಷ್ಟ. ನಂತರ ನೆನೆಸಿಟ್ಟುಕೊಂಡಿರುವ ಅಕ್ಕಿಯನ್ನು ಮತ್ತು ಬೇಳೆಯನ್ನು ಕುಕ್ಕರಿನಲ್ಲಿ ಈ ರೀತಿ ಹಾಕಿಕೊಂಡು ಅದಕ್ಕೆ ಬೇಯುವ ಅಷ್ಟು ನೀರನ್ನು ಸಹ ನಾವು ಹಾಕಿಕೊಳ್ಳಬೇಕು. ನೀರನ್ನು ಹಾಕಿಕೊಂಡ ನಂತರ ಅದಕ್ಕೆ ತಕ್ಕ ಉಪ್ಪು, ಬೇಕಾಗಿರುವಷ್ಟು ಅರಿಶಿಣ, ನಂತರ ಮೆಣಸಿನ ಪುಡಿ ಹಾಗೂ ಒಂದಷ್ಟು ತುರಿದುಕೊಂಡಿಟ್ಟುಕೊಂಡಿರುವ ಶುಂಠಿಯನ್ನು ಸಹ ಹಾಕಿಕೊಳ್ಳುತ್ತಿದ್ದೇನೆ. ಇದು ಖಾರ ಪೊಂಗಲ್ ಆಗಿರುವುದರಿಂದ ನಮಗೆ ಖಾರವನ್ನು ಮೆಣಸು ಮತ್ತು ಶುಂಠಿಯೇ ಕೊಡುತ್ತದೆ. ಹಾಕಿಟ್ಟುಕೊಂಡಿರುವಂತಹ ಅಕ್ಕಿ ಮತ್ತು ಬೇಳೆಯು ಬೇಯುವಷ್ಟು ನಾವು ವಿಸಿಲನ್ನು ಕೂಗಿಸಿಕೊಳ್ಳಬೇಕು. ಈ ವಿಸಿಲ್ ಕೂಗುವ ಅಷ್ಟೊತ್ತಿಗೆ ನಾವು ಬೇಕಾಗಿರುವಷ್ಟು ತೆಂಗಿನಕಾಯಿ ಅಥವಾ ಕೊಬ್ಬರಿಯನ್ನು ತುರಿದಿಟ್ಟುಕೊಳ್ಳಬೇಕು. ನಂತರ ನಾವು ಅಕ್ಕಿ ಮತ್ತು ಬೇಳೆಯ ಮಿಶ್ರಣಕ್ಕೆ ಒಗ್ಗರಣೆಯನ್ನು ಸಹ ಹಾಕಿಕೊಳ್ಳಬೇಕು. ಈ ಒಗ್ಗರಣೆಗೆ ನಾನು ತುಪ್ಪವನ್ನು ಉಪಯೋಗಿಸಿಕೊಂಡು ಜೀರಿಗೆ, ಬಾದಾಮ್, ಗೋಡಂಬಿಯನ್ನು ಹಾಕಿಕೊಳ್ಳುತ್ತಿದ್ದೇನೆ. ನಂತರ ಅದಕ್ಕೆ ಬೇಕಾಗಿರುವಷ್ಟು ಕರಿಬೇವನ್ನು ಸಹ ಹಾಕಿಕೊಂಡು ನಾನು ಒಗ್ಗರಣೆಯನ್ನು ತಯಾರಿ ಮಾಡಿಕೊಳ್ಳುತ್ತಿದ್ದೇನೆ. ಒಗ್ಗರಣೆಯ ವಸ್ತುಗಳು ಅದು ನಿಮ್ಮ ಅನುಕೂಲಕ್ಕೆ, ನಿಮ್ಮ ಮನೆಯಲ್ಲಿ ಹೇಗೆ ಮಾಡಿಕೊಳ್ಳುತ್ತೀರೋ ಮಾಡಿಕೊಂಡು ಒಗ್ಗರಣೆಯನ್ನು ಹಾಕಿಕೊಳ್ಳಬಹುದು. ಇದೇ ಖಾರ ಪೊಂಗಲ್ ಮಾಡುವ ಒಂದು ಸುಲಭವಾದ ರೀತಿಯನ್ನು ನಾನು ಕೊಟ್ಟಿದ್ದೇನೆ. ನವರಾತ್ರಿಯ ಪ್ರಯುಕ್ತದಲ್ಲಿ ಮೊದಲನೇ ದಿವಸ ಶೈಲಪುತ್ರಿಯ ಪೂಜೆಯಲ್ಲಿ ಈ ಒಂದು ಕಥೆಯನ್ನು ಕೇಳಿ ನಾವು ಇಂದಿನ ವಿಡಿಯೋದಲ್ಲಿ ತೋರಿಸಿಟ್ಟುಕೊಂಡಿರುವಂತಹ ಪೂಜೆಯ ವಿಧಾನವನ್ನು ಮಾಡಿಕೊಂಡು ಈ ಮಹಾ ನೈವೇದ್ಯವನ್ನು ಸುಲಭವಾಗಿ ಮನೆಯಲ್ಲಿ ನಿಮ್ಮ ಕೈಯಾರೆ ತಯಾರಿ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ದೇವಿ ಕೃಪೆಗೆ ಪಾತ್ರರಾಗಿ.